Hi friends, welcome back to Manthan Kitchen. ಇವತ್ತಿನ ವಿಡಿಯೋ ಅಲ್ಲಿ ಮಂಗಳೂರಿನ famous breakfast recipe Mangalore bun ಮಾಡೋದನ್ನು ತೋರಿಸ್ತಾ ಇದ್ದೀನಿ. ವಿಶೇಷವಾಗಿ ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ mangalore buns ಮಾಡೋದಕ್ಕೆ ಗೋಧಿ ಹಿಟ್ಟನ್ನು ಉಪಯೋಗಿಸ್ತಾ ಇದ್ದೀನಿ ಇವತ್ತು. ಇದು ಒಂದು ಎಕ್ಸ್ಪೆರಿಮೆಂಟ್ ಅಂತಲೇ ಹೇಳ್ಬಹುದು. ಬನ್ನಿ, ಇನ್ನೂ ತಡ ಮಾಡದೆ ಗೋಧಿ ಹಿಟ್ಟಲ್ಲಿ ಸೇಮ್ ಮೈದಾ ಹಿಟ್ಟು ಥರನೇ ಟೇಸ್ಟಲ್ಲಿ mangalore buns ಬರುತ್ತಾ, ಏನು ಮಿಸ್ಟೇಕ್ಸ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಐದು ಚೆನ್ನಾಗಿ ಹಣ್ಣಾಗಿರುವಂತಹ ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಈ ಬನ್ಸ್ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು, ಆ ಥರ ಬಾಳೆಹಣ್ಣು ಯೂಸ್ ಮಾಡಿ. ತುಂಬ ಕಾಯಿ ಬಾಳೆಹಣ್ಣು ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಾಗಲ್ಲ. ನೋಡಿ, ಈ ಥರ ಹಣ್ಣಾಗಿರುವಂಥ ಬಾಳೆಹಣ್ಣು ಈ ಥರ ಒಂದು ಸ್ವಲ್ಪ ಸಿಪ್ಪೆ ತೆಗೆದು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನೀವು ಪಚ್ಚ ಬಾಳೆಹಣ್ಣಲ್ಲೇ ಮಾಡಬೇಕು ಅಂತ ಏನಿಲ್ಲ, ಚಿಕ್ಕ ಚಿಕ್ಕ ಬಾಳೆಹಣ್ಣು ಬರುತ್ತಲ್ಲ, ಅದು ಹಣ್ಣಾಗಿರೋ ಚೆನ್ನಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣಲ್ಲಿ ಕೂಡ ಮಾಡ್ಬೋದು. ನೋಡಿ, ನಾನು ಫೈನಲಿ ಎಲ್ಲದನ್ನು ಕೂಡ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಸ್ಮ್ಯಾಶರ್ ತೊಗೊಂಡು ನಾನು ಫುಲ್ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಮಿಕ್ಸಿಲಿ ಕೂಡ ರುಬ್ಬಿಟ್ಟು ಕೂಡ ಹಾಕೋಬೋದು. ನೋಡಿ, ನಾನು ಫೈನಲಿ ಫುಲ್ ನೀಟಾಗಿ ಸಣ್ಣದಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಬಾಳೆಹಣ್ಣಿಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಬನ್ಸ್ ಮಾಡೋದಕ್ಕೆ ತುಂಬ ಹುಳಿ ಮೊಸರನ್ನ ಅವಾಯ್ಡ್ ಮಾಡಬೇಕಾಗತ್ತೆ, ಏನಕ್ಕಂದರೆ ಬನ್ನೆಲ್ಲ ಹುಳಿ ಹುಳಿ ಥರ ಆಗುತ್ತೆ. ಸ್ವಲ್ಪ ಸಿಹಿ ಮೊಸರನ್ನ ಯೂಸ್ ಮಾಡಿ, ಏನಕ್ಕಂತಂದರೆ ಬನ್ಸ್ ಎಲ್ಲ ಸ್ವೀಟ್ ಥರನೇ ಇರುತ್ತಲ್ವ, ಟೇಸ್ಟಿಯಾಗಿ ಬರಬೇಕು ಅಂತ ಅಂದರೆ ಸಿಹಿ ಮೊಸರನ್ನ ಯೂಸ್ ಮಾಡಿ. ನೋಡಿ, ಮೊಸರನ್ನ ಹಾಕೊಂಡಿದ್ದಾದಮೇಲೆ ಒಂದು ಐದು ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೀವು ಸಕ್ಕರೆ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ಇನ್ನೂ ಜಾಸ್ತಿ ಹಾಕೋಬೋದು. ಅದೆಲ್ಲ ಹಾಕೊಂಡಿದ್ದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಪುಡಿನ ಹಾಕೋತೀನಿ. ಅಂದರೆ ನಾರ್ಮಲ್ ಅಡುಗೆ ಸೋಡಾ ಅದು ಬರುತ್ತಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಸೋಡಾ ಪುಡಿ ಹಾಕಿದ್ದಾದಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ನಿಮಗೆ ಜೀರಿಗೆ ಫ್ಲೇವರ್ ಇಷ್ಟ ಆಗುತ್ತೆ ಇನ್ನೂ ಅಂತ ಹೇಳಿದ್ರೆ ಇನ್ನೂ ಜಾಸ್ತಿ ಕೂಡ ಹಾಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ನೀಟಾಗಿ ಒಂದ್ಸಲ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಸೋಡಾ ಪುಡಿ ಎಲ್ಲ ಆ್ಯಕ್ಟಿವೇಟ್ ಆಗಬೇಕು. ನೋಡಿ, ಒಂದು ಎರಡು ನಿಮಿಷ ಬಿಟ್ಟಿದ್ದೆ, ಆ್ಯಕ್ಟಿವೇಟ್ ಆಗಿದೆ ಇವಾಗ ಸೋಡಾ ಎಲ್ಲ. ಇವಾಗ ಇದಕ್ಕೆ ನೋಡಿ ಎರಡು ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ತುಂಬದಂಗೆ ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ಸಣ್ಣ ಸಣ್ಣ ಕಪ್ಪಲ್ಲಿ ಹಾಕೋತೀರಾ ಅಂತ ಹೇಳಿದ್ರೆ ಒಂದು ಮೂರು ನಾಲ್ಕು ಕಪ್ಪ ಹಿಡಿಸ್ಬೋದು. ಇದನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ತಿರುಗಿಕೊಂಡು ನಾವು ಚಪಾತಿ ಹಿಟ್ಟು ಮಾಡ್ತೀವಲ್ವ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಆಯಿತು ಅಂತಂದರೆ ನೀವು ಸ್ವಲ್ಪ ಮೊಸರು ಇಲ್ಲ ಬಾಳೆಹಣ್ಣ ಕಿವುಚ್ಬಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು, ಆವಾಗ ಕನ್ಸಿಸ್ಟೆನ್ಸಿ ಸರಿಯಾಗಿ ಆಗುತ್ತೆ. ತುಂಬ ತೆಳುವಾದರೆ ನೀವು ಗೋಧಿ ಹಿಟ್ಟನ್ನು ಎಕ್ಸ್ಟ್ರಾ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನು ಫೈನಲಿ ನೀಟಾಗಿ ಈ ಥರ ಕಲಿಸ್ಕೊಂಡಿದ್ದೀನಿ. ಇಷ್ಟು ಸ್ವಲ್ಪ ಸಾಫ್ಟಾಗಿದೆ ನೋಡಿ, ಈ ಥರ ಇರಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಸಾಫ್ಟ್ ಆಗಬಾರ್ದು. ಈ ಹ ಈ ಹದ ಕರೆಕ್ಟಾಗಿದೆ. ಇವಾಗ ಚಪಾತಿ ಮಾಡ್ತೀರಲ್ಲ ನಾರ್ಮಲ್ ಚಪಾತಿ, ಅಷ್ಟಕ್ಕೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇದನ್ನೆಲ್ಲ ಕಲಿಸ್ಕೊಂಡಿದ್ದಾದಮೇಲೆ ನೀಟಾಗಿ ಇದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಮೇಲ್ಗಡೆ ಡ್ರೈ ಆಗಬಾರ್ದು ಅಂತ ಈ ಥರ ಆಯಿಲ್ ಹಾಕಿಬಿಟ್ಟು ಇದನ್ನು ನಾವು ನೆನೆಯಕ್ಕೆ ಬಿಡಬೇಕಾಗತ್ತೆ. ರಾತ್ರಿ ಮಾಡ್ಕೋತೀನ ಅಂತ ಹೇಳಿದ್ರೆ ಬೆಳಗ್ಗೆನೇ ನೆನೆಸ್ಬಿಟ್ಟು ಇಟ್ಕೊಳ್ಳಿ. ಒಂದು ಏಯ್ಟ್ ಟು ಟೆನ್ ಅವರ್ಸ್ ಬಿಟ್ಟರೆ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಬೆಳಗ್ಗೆ ಮಾಡ್ಕೋತೀರ ಅಂತಂದರೆ ರಾತ್ರಿ ಮಾಡಿ ನೆನೆಯಕ್ಕೆ ಇಟ್ಬಿಟ್ಟು ಮಾಡಿಕೊಂಡ್ರೆ ಬೆಳಗ್ಗೆ ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನು ರಾತ್ರಿ ಹಿಟ್ಟನ್ನ ಕಲಿಸ್ಬಿಟ್ಟಿಟ್ಟಿದ್ದೆ, ಬೆಳಗ್ಗೆ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀಟಾಗಿ ಫರ್ಮೆಂಟೇಷನ್ ಆಗಿ ಸ್ವಲ್ಪ ಜಾಸ್ತಿ ಆಗಿದೆ ಹಿಟ್ಟು, ನೋಡ್ತಾ ಇರ್ಬೋದು ನೀವು. ಫುಲ್ ಸಾಫ್ಟಾಗಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು ನೀವು. ಒಳಗಡೆ ಎಲ್ಲ ನೀಟಾಗಿ ಫರ್ಮೆಂಟೇಷನ್ ಆಗಿ ಫುಲ್ ಪದ್ರ ಪದ್ರವಾಗಿದೆ. ಇವಾಗ ಇದನ್ನ ಉಂಡೆಗಳು ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಇಷ್ಟಪ್ಪ ಉಂಡೆಗಳನ್ನ ತೊಗೊಂಡಿದ್ದೀನಿ.
ನೀವು ಮಾತ್ರ ಇದಕ್ಕೆ ಮಂಗಳೂರು ಬನ್ ಮಾಡೋದಕ್ಕೆ ತುಂಬ ಸಣ್ಣದ ಉಂಡೆಗಳನ್ನ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಜಾಸ್ತಿನೇ ಇರಬೇಕು ಉಂಡೆ, ಸ್ವಲ್ಪ ದಪ್ಪದಾಗಿರಬೇಕು. ನಾರ್ಮಲ್ ಚಪಾತಿ ಮಾಡ್ತಿರಲ್ವ, ಅದು ಒಂದೂವರೆ ಪಟ್ಟಾದರೂ ಇರಬೇಕಾಗುತ್ತೆ ಈ ಮಂಗಳೂರು ಬನ್ ಮಾಡೋದಕ್ಕೆ. ನಾನು ತೊಗೊಂಡಿರೋಂಥ ಕ್ವಾಂಟಿಟಿಗೆ ನೋಡಿ ಸುಮಾರು ಒಂದು ಹನ್ನೆರಡಷ್ಟು ಇಷ್ಟು ದಪ್ಪ ದಪ್ಪದ ಬನ್ಗಳಾಗುತ್ತೆ. ಉಂಡೆ ಮಾಡ್ಕೊಂಡಿದ್ದಾದಮೇಲೆ ನಾನು ಕೆಳಗಡೆ ಸ್ವಲ್ಪ ಗೋಧಿ ಹಿಟ್ಟನ್ನು ಡಸ್ಟ್ ಮಾಡಿಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ತೆಳುವಾಗಿ ಲಟ್ಟಿಸೋಕೆ ಹೋಗ್ಬೇಡಿ, ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ ನಾನು ಲಟ್ಟಿಸ್ಕೊಂಡಿದ್ದೀನಿ, ಇಷ್ಟು ದಪ್ಪ ಇರಬೇಕು ಇದು ಬನ್ಸು. ತುಂಬ ತೆಳುವಾಗಿ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಅಗ್ಲನೂ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ ಇಷ್ಟಿದ್ರೆ ಪರ್ಫೆಕ್ಟಾಗಿ ಆಗುತ್ತೆ. ಮಂಗಳೂರು ಬನ್ಸ್ನ ಮಾಡೋದಕ್ಕೆ ಎಣ್ಣೆ ಮಾತ್ರ ಹದವಾಗಿ ಕಾಯಿಸ್ಕೊಳ್ಳಿ. ತುಂಬ ಜಾಸ್ತಿ ಕಾಯಿಸ್ಕೊಂಡ್ರೆ ಮೇಲ್ಗಡೆ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ಹದವಾಗಿ ಕಾಯ್ದಿರೋ ಎಣ್ಣೆಗೆ ನಾನು ಮಂಗಳೂರು ಬನ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬಂದಿದೆ ಅಂತ. ಪ್ರತಿಯೊಂದು ಬನ್ಸು ಅಷ್ಟೇ ಕೂಡ ತುಂಬ ನೀಟಾಗಿ ಉಬ್ಬಿ ಬಂದಿತ್ತು. ಈ ಥರ ಒಂದ್ಸಲ ನೀವು ಹೈ ಫ್ಲೇಮಲ್ಲಿ ಈ ಥರ ಉಬ್ಬಿ ಬರೋವರೆಗೂ ಇಟ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡು, ಅಂದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಮಾಡಿಕೊಂಡು ಎರಡು ಕಡೆಯೂ ನೀಟಾಗಿ ಕ ಬೇಯಿಸ್ಕೋಬೇಕಾಗತ್ತೆ. ಅದು ಸ್ವಲ್ಪ ಫುಲ್ ಬ್ರೌನ್ ಕಲರ್ ಆಗಬೇಕು. mangalore buns ಸ್ವಲ್ಪ ಬ್ರೌನ್ ಕಲರ್ ಇರ್ತಲ್ಲ, ಆ ಕಲರ್ ಆಗೋವರೆಗೂ ಕೂಡ ನೀಟಾಗಿ ಬೇಯಿಸ್ಕೊಂಡು ನಾವು ತೆಕ್ಕೋಬೇಕಾಗತ್ತೆ. ನೋಡಿ ಇದು ಪರ್ಫೆಕ್ಟ್ ಬ್ರೌನ್ ಕಲರ್ ಬಂದಿದೆ, ಇಷ್ಟಾದರೆ ಸಾಕು. ಇವಾಗ ಇದನ್ನು ಸಪ್ರೇಟ್ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ ನಾನು ನೆಕ್ಸ್ಟ್ ಇನ್ನೊಂದು ಬನ್ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ, ಎಷ್ಟು ಪರ್ಫೆಕ್ಟಾಗಿ ಬೆ ಬರ್ತದೆ, ಮೇಲೆ ಉಬ್ಬಿ ಬರ್ತಾಯಿದೆ ಅಂತ. ನೀವು ಅದು ಹಾಕಿದ ತಕ್ಷಣ ಥರ ಮೇಲ್ಗಡೆ ಸ್ವಲ್ಪ ಪ್ರೆಸ್ ಮಾಡಿ, ಆವಾಗ ನೀಟಾಗಿ ಇದು ಊದಿ ಬರುತ್ತೆ. ಇಲ್ಲ ಅಂತಂದರೆ ನೀವು ತಿರುವು ಹಾಕೋಬೇಕಾಗುತ್ತೆ, ಪದೇ ಪದೇ ತಿರುವು ಹಾಕೋಬೇಕಾಗುತ್ತೆ. ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ಅದು ಉಬ್ಬಿ ಬರುತ್ತೆ. ಒಂದು ಒಂದು ಬನ್ಸು ಅದು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸೀಲ್ ಬಿಟ್ಟಂಗೆ ಆಗುತ್ತೆ, ಆದರೂ ಪರವಾಗಿಲ್ಲ, ಏನಾಗಲ್ಲ. ಸೀಲ್ ಬಿಟ್ಟಂಗೆ ಆದಾಗ ನೋಡಿ ಈ ಥರ ಸ್ವಲ್ಪ ಕೆಳಗಡೆ ಸ್ವಲ್ಪ ದಪ್ಪ ದಪ್ಪದಾಗಿ ಗುಳ್ಳೆ ಗುಳ್ಳೆಗಳ ಥರ ಅದು ಏನು ತೂತ ಇರುತ್ತೆ ಅದರಲ್ಲಿ ಬರುತ್ತೆ. ಅದನ್ನು ನೀಟಾಗಿ ತಿರುವು ಹಾಕೊಂಡು ಬೇಯಿಸ್ಕೊಂಡ್ರೆ ಸರಿಯಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಈ ಬನ್ ಕೂಡ ಸ್ವಲ್ಪ ಸೀಲ್ ಬಿಟ್ಟಿತ್ತು, ಸ್ವಲ್ಪ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಸ್ವಲ್ಪ ಸೀಲ್ ಬಿಟ್ಟಂಗೆ ಆಗಿ ಅದರಿಂದಾಗಿ ಸ್ವಲ್ಪ ಹತ್ರ ಗುಳ್ಳೆ ಥರ ಬರ್ತಾಯಿತ್ತು. ನೋಡಿ ಇದು ಕೂಡ ನೀಟಾಗಿ ಉಬ್ಬು ಬಂದಿದೆ. ಇವಾಗ ಇದನ್ನು ತೆಗೆದು ಸಪ್ರೇಟ್ ಇಟ್ಕೋತಾ ಇದ್ದೀನಿ. ಎಲ್ಲ ಬನ್ಸ್ಗಳು ಅಷ್ಟೇ ಪರ್ಫೆಕ್ಟಾಗಿ ನೀಟಾಗಿ ಬಂದಿತ್ತು. ನೋಡಿ ನಾನು ಫ್ರೈ ಮಾಡ್ಕೊಂಡಿರೋ ಎಲ್ಲ ಬನ್ಗಳನ್ನ ಸರ್ವ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ಎಲ್ಲ ಕೂಡ ಕಲರಾಗಿ ಎಲ್ಲ ಕೂಡ ಉಬ್ಬಿ ಬಂದಿತ್ತು. ತುಂಬ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು. ನೀವು ಅದು ಉಬ್ಬಬೇಕಾದ್ರೆ ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಅದಾದಮೇಲೆ ಉಬ್ಬಿದಾದಮೇಲೆ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಎಲ್ಲ ಕಡೆ ನೀಟಾಗಿ ಬೇಯುತ್ತೆ. ನೋಡಿ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬಂದಿದೆ ಅಂತ. ಬಟ್ ಆದರೆ ನೀವು ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಅದೇನು ದಾರ ದಾರ ಥರ ಬರುತ್ತೆ. ಗೋಧಿ ಮೈದಾ ಹಿಟ್ಟಲ್ಲಿ ಮಾಡಿದಾಗ ದಾರ ದಾರ ಥರ ಬರ್ತಲ್ಲ, ಫುಲ್ ಕಂಪ್ಲೀಟಾಗಿ ಅದು ತುಂಬ್ಕೊಂಡಿರುತ್ತಲ್ವ, ಅದು ಸ್ವಲ್ಪ ಮಿಸ್ಸಿಂಗ್ ಅಂತ ಅನ್ನಿಸ್ತು. ಏನಕ್ಕಂತಂದರೆ ನಾವು ಗೋಧಿ ಹಿಟ್ಟು ಯೂಸ್ ಮಾಡಿದ್ರೆ ಅದು ಉಬ್ಬಬೇಕಾದ್ರೆ ಅದು ಕಟ್ಟಾಗುತ್ತೆ ದಾರ. ಗೋ ಮೈದಾ ಹಿಟ್ಟಲ್ಲಾದರೆ ದಾರ ಕಟ್ಟಾಗಲ್ಲ ಅಲ್ವ, ಅದರಿಂದಾಗಿ ಇದು ಒಳಗಡೆ ಮಾತ್ರ ಸ್ವಲ್ಪ ದಾರ ಥರ ಬಂದು. ಇನ್ನೊಂದು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಅದು ಕೂಡ ಅಷ್ಟೇ ಫುಲ್ ಪೂರಿ ಥರ ಅದು ಒಳಗಡೆ ದಾರ ಥರ ಬಂದಿರಲಿಲ್ಲ. ಇಷ್ಟೇ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchen ಗೆ. Thank you. Happy cooking.